ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಂದು ಬಹಳ ಮುಖ್ಯವಾದ ಮತ್ತು ಸೂಕ್ಷ್ಮವಾದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಭಾರತದ ಜೊತೆಗಿನ ಈ ಟರ್ಕಿಯ ರಾಜತಾಂತ್ರಿಕ ಸಂಘರ್ಷವು ಈ ದೇಶಕ್ಕೆ ಎಂಥ ದೊಡ್ಡ ನಷ್ಟವನ್ನು ತಂದಿದೆ ಮತ್ತು ಈ ನಷ್ಟದಿಂದಾಗಿ ಟರ್ಕಿಯಲ್ಲೇ ಈಗ ಯಾವ ರೀತಿಯ ಪ್ರಶ್ನೆಗಳು ಎದ್ದಿವೆ ಹಾಗೂ ಈ ಟರ್ಕಿ ಏಕಾಏಕಿ ಇಂತಹ ದೊಡ್ಡ ಪತನವನ್ನು ಯಾಕೆ ಎದುರಿಸಬೇಕಾಯಿತು, ಭಾರತದಂಥ ದೊಡ್ಡ ಮಾರುಕಟ್ಟೆಯನ್ನು ಯಾಕೆ ಇದು ಕಳೆದುಕೊಂಡಿತ್ತು ಮತ್ತು ಇದಕ್ಕೆ ಪಾಕಿಸ್ತಾನದ ಮೇಲಿನ ಅವರ ಅತಿಯಾದ ಒಲವು ಹೇಗೆ ಕಾರಣವಾಯಿತು ಹಾಗೂ ಈ ಟರ್ಕಿ ಸೌದಿ ಅರೇಬಿಯಾ ಮತ್ತು UAE ಅಂತಹ ಇತರೆ ಮುಸ್ಲಿಂ ದೇಶಗಳಿಂದ ಯಾಕೆ ಪಾಠ ಕಲಿಯಲಿಲ್ಲ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ಟರ್ಕಿಯ ರಾಜಕೀಯ ಮತ್ತು ಆರ್ಥಿಕತೆಗೆ ಸಂಬಂಧಿಸಿದ ಈ ಮಹತ್ವದ ಬೆಳವಣಿಗೆಯ ಸಂಪೂರ್ಣ ಎಕ್ಸ್ಪ್ಲನೇಷನ್ ಇವತ್ತಿನ ಈ ವಿಡಿಯೋದಲ್ಲಿದೆ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸೊ ಗೆಳೆಯರೇ, ಭಾರತದೊಂದಿಗಿನ ಟರ್ಕಿಯ ಸಂಘರ್ಷವು ಈ ಟರ್ಕಿ ದೇಶಕ್ಕೆ ಬಹಳ ದೊಡ್ಡ ನಷ್ಟಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಟರ್ಕಿಯ ಈ ಘಟನೆಯಿಂದ ಅದು 100% ಪತನವನ್ನ ಕಂಡಿದೆ. ಗೆಳೆಯರೇ, ಟರ್ಕಿ ಮತ್ತು ಭಾರತದ ನಡುವಿನ ಈ ಸಂಘರ್ಷದ ಹಿನ್ನೆಲೆಯಲ್ಲಿ ಈ ಸುದ್ದಿ ಅತ್ಯಂತ ಮಹತ್ವದಾಗಿದೆ. ಯಾಕಂದ್ರೆ ಟರ್ಕಿಗೆ ಬಿದ್ದ ಈ ಪೆಟ್ಟನ್ನ ಈ ದೇಶವು ಜಗತ್ತಿಗೆ ತೋರಿಸಲು ಸಾಧ್ಯವಿಲ್ಲ ಮತ್ತು ಜಗತ್ತಿನಿಂದ ಮರೆ ಮಾಡಲು ಕೂಡ ಸಾಧ್ಯವಿಲ್ಲ ಅನ್ನೋ ಈ ರೀತಿಯ ಪ್ರಶ್ನೆಗಳು ಈಗ ಟರ್ಕಿಯಲ್ಲಿ ಹೇಳ್ತಾ ಇವೆ. ಹಾಗಾದ್ರೆ ಗೆಳೆಯರೇ, ಈ ಟರ್ಕಿಗೆ ಭಾರತದೊಂದಿಗೆ ಈ ರೀತಿಯ ಸಂಘರ್ಷವನ್ನು ಪ್ರಾರಂಭಿಸುವ ಅವಶ್ಯಕತೆ ಇತ್ತ? ಆಕ್ಚುಲಿ ಟರ್ಕಿಯ ಅನೇಕ ತಜ್ಞರು ಈಗ ಅಂಕಾರಾ ಅಂದ್ರೆ ಟರ್ಕಿ ರಾಜಧಾನಿ ಪಾಕಿಸ್ತಾನದ ಕಡೆಗೆ ಅತಿಯಾದ ಒಲವು ತೋರಿಸುವ ಮೂಲಕ ಬಹಳ ದೊಡ್ಡ ರಾಜತಾಂತ್ರಿಕ ತಪ್ಪು ಮಾಡಿದೆ ಅನ್ನೋದನ್ನ ಒಪ್ಪಿಕೊಳ್ತಾ ಇದ್ದಾರೆ. ಗೆಳೆಯರಿ, ಟರ್ಕಿ ಪಾಕಿಸ್ತಾನವನ್ನು ಹೆಚ್ಚು ಬೆಂಬಲಿಸುವ ಪ್ರಕ್ರಿಯೆಯಲ್ಲಿ ತನ್ನ ಸ್ವಂತದನ್ನೇ ಹಾಳು ಮಾಡಿಕೊಂಡಿದ್ದು ಈಗ ಟರ್ಕಿಯಲ್ಲೇ ಈ ಪ್ರಶ್ನೆ ಎದ್ದಿದೆ. ಸೌದಿ ಅರೇಬಿಯಾ ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ ನಂತಹ ದೇಶಗಳು ಮುಸ್ಲಿಂ ದೇಶಗಳಾಗಿದ್ರೂ ಅವು ಪಾಕಿಸ್ತಾನಕ್ಕೆ ಕೆಲವು ಪ್ರಮಾಣದಲ್ಲಿ ಸಹಕಾರ ನೀಡ್ತಾವೆ. ಆದರೆ ಈ ದೇಶಗಳು ಪಾಕಿಸ್ತಾನದ ಸಲುವಾಗಿ ಭಾರತದೊಂದಿಗೆ ಯಾವುದೇ ಸಂಘರ್ಷವನ್ನ ಸೃಷ್ಟಿಸಲಿಲ್ಲ ಹಾಗೂ ಈ ಟರ್ಕಿಯಂತೆ ತಮ್ಮ ಸ್ವಂತದನ್ನೇ ಹಾಳು ಮಾಡಿಕೊಳ್ಳಲಿಲ್ಲ. ಸೊ ಅದಕ್ಕಾಗಿಯೇ ಈ ಟರ್ಕಿ ಕೂಡ UAE ಮತ್ತು ಸೌದಿ ಅರೇಬಿಯಾದಂತೆಯೇ ಸಮತೋಲಿತ ರಾಜತಂತ್ರವನ್ನ ಅನುಸರಿಸಬಹುದಿತ್ತು. ಆದರೆ ಟರ್ಕಿ ಅಧ್ಯಕ್ಷ ಅರ್ಡೋಗಾನ್ ಅವರು ದೇಶದ ಹಿತಾಸಕ್ತಿ ಅಥವಾ ಪ್ರಯೋಜನಕ್ಕಿಂತ ಹೆಚ್ಚಾಗಿ ತಮ್ಮನ್ನ ಮುಸ್ಲಿಂ ಜಗತ್ತಿನ ಅತಿ ದೊಡ್ಡ ನಾಯಕ ಅಂತ ಬಿಂಬಿಸುವುದಕ್ಕಾಗಿ ಪ್ರಯತ್ನಿಸಿದ್ರು. ಆದಾಗ್ಯೂ ಈ ಅರ್ಡೋಗಾನ್ ಅವರು ಮುಸ್ಲಿಂ ಜಗತ್ತಿನ ಅತಿ ದೊಡ್ಡ ನಾಯಕರಾಗುವುದಕ್ಕೆ ಸಾಧ್ಯವಾಗಲಿಲ್ಲ ಹಾಗೂ ಇದರ ಜೊತೆಗೆ ಟರ್ಕಿ ಭಾರತದ ಮಾರುಕಟ್ಟೆಯಿಂದ ಶತಕೋಟಿ ಡಾಲರ್ಗಳ ವ್ಯಾಪಾರವನ್ನ ಕಳೆದುಕೊಳ್ಳಬೇಕಾಯಿತು. ಗೆಳೆಯರೇ, ಈ ಅರ್ಡೋಗಾನ್ ಅವರ ಪಾಕಿಸ್ತಾನದ ಕಡೆಗೆ ಹೆಚ್ಚು ಒಲವು ತೋರುವ ರಾಜಕೀಯವು ಟರ್ಕಿಗೆ ಇದುವರೆಗೆ ಯಾವುದೇ ನೈಜ ಪ್ರಯೋಜನವನ್ನ ಕೊಟ್ಟಿಲ್ಲ. ಟರ್ಕಿಗೆ ಪಾಕಿಸ್ತಾನದಿಂದ ಯಾವುದೇ ದೊಡ್ಡ ಮಾರುಕಟ್ಟೆ ಆಗಲಿ ಅಥವಾ ರಕ್ಷಣಾ ಸಹಕಾರದಲ್ಲಾಗಲಿ ಯಾವುದೇ ವಾಸ್ತವಿಕ ಲಾಭ ಸಿಕ್ಕಿಲ್ಲ.
ಮಿಡಲ್ ಈಸ್ಟ್ I ವರದಿಯ ಪ್ರಕಾರ ಈಗ ಟರ್ಕಿಯ ರಕ್ಷಣಾ ತಜ್ಞರು ಮತ್ತು ರಾಜತಾಂತ್ರಿಕರು ಸಹ ಇದನ್ನ ಒಪ್ಪಿಕೊಳ್ತಾ ಇದ್ದಾರೆ. ಪಾಕಿಸ್ತಾನದ ಪರವಾಗಿ ನಿಂತು ಭಾರತದೊಂದಿಗೆ ಘರ್ಷಣೆಗೆ ಇಳಿದದ್ದು ಟರ್ಕಿಯ ಬಹಳ ದೊಡ್ಡ ರಾಜತಾಂತ್ರಿಕ ತಪ್ಪು ಅನ್ನೋದು ಸಾಬೀತಾಗಿದೆ. ಈ ಹಿಂದೆ 2019ಕ್ಕಿಂತ ಮೊದಲು ಟರ್ಕಿ ಮತ್ತು ಭಾರತದ ವ್ಯಾಪಾರ ಸಂಬಂಧಗಳು ಬಹಳ ಸಾಮಾನ್ಯವಾಗಿತ್ತು. ಇದಷ್ಟೇ ಅಲ್ಲದೆ ಟರ್ಕಿಯ ರಕ್ಷಣಾ ಕಂಪನಿಗಳಿಗೆ ಭಾರತದ ರಕ್ಷಣಾ ಮಾರುಕಟ್ಟೆಯಲ್ಲಿ ಶತಕೋಟಿ ಡಾಲರ್ಗಳ ವ್ಯಾಪಾರ ಸಾಧ್ಯತೆ ಇತ್ತು. ಆದರೆ ಈಗ ಈ ಟರ್ಕಿಯ ಕೈಯಿಂದ ಇವೆಲ್ಲವೂ ಜಾರಿ ಹೋಗಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಯುನೈಟೆಡ್ ಅರಬ್ ಎಮಿರೇಟ್ಸ್ ಸಹ ಪಾಕಿಸ್ತಾನದೊಂದಿಗೆ ಸಂಬಂಧವನ್ನು ಹೊಂದಿದ್ದು, ಅದೇ UAE ಭಾರತದೊಂದಿಗೆ ಕಾಂಪ್ರಿಹೆನ್ಸಿವ್ ಎಕನಾಮಿಕ್ ಪಾರ್ಟ್ನರ್ಶಿಪ್ ಅಗ್ರಿಮೆಂಟ್ ಮಾಡಿಕೊಳ್ಳುವ ಮೂಲಕ ಭಾರತದೊಂದಿಗಿನ ವ್ಯಾಪಾರದಲ್ಲಿ ಹೊಸ ಎತ್ತರವನ್ನು ತಲುಪಿದೆ. UAE ಮತ್ತು ಭಾರತದ ನಡುವೆ ಸುಮಾರು 85 ಶತಕೋಟಿ ಡಾಲರ್ಗಿಂತಲೂ ಹೆಚ್ಚಿನ ವ್ಯಾಪಾರ ನಡೀತಾ ಇದೆ. ಆದರೆ ಇಲ್ಲಿ ಅರ್ಡೋಗಾನ್ ಅವರು ತಮ್ಮ ವೈಯಕ್ತಿಕ ಅಹಂನಿಂದಾಗಿ ಕೇವಲ ತಮ್ಮನ್ನ ಮುಸ್ಲಿಂ ದೇಶಗಳ ಅತಿ ದೊಡ್ಡ ನಾಯಕ ಅಂತ ತೋರಿಸುವುದಕ್ಕಾಗಿ ಇಡೀ ದೇಶವನ್ನ ಭಾರತದೊಂದಿಗಿನ ದೊಡ್ಡ ವ್ಯಾಪಾರದಿಂದ ದೂರವಿಟ್ಟರು. ಅಂದ್ರೆ ಅರ್ಡೋಗಾನ್ ಕೇವಲ ಮೂರ್ಖತನವನ್ನ ಪ್ರದರ್ಶಿಸಿದ್ದು, ಈ ಅರ್ಡೋಗಾನ್ ತಮ್ಮ ಪ್ರತಿಸ್ಪರ್ಧಿ ಮುಸ್ಲಿಂ ದೇಶಗಳಿಂದ ಯಾವುದೇ ಪಾಠವನ್ನ ಕಲಿಯಲಿಲ್ಲ. ಹಾಗೆ ನೋಡಿದ್ರೆ ಗೆಳೆಯರೆ, ಇವತ್ತಿಗೆ ನ್ಯಾಟೋ ಒಕ್ಕೂಟದೊಳಗೆ ಕೂಡ ಈ ಟರ್ಕಿಯ ಸ್ಥಾನಮಾನವು ಯೂಸ್ ಅಂಡ್ ಥ್ರೋ ರೀತಿಯಲ್ಲಿದೆ. ಅಮೆರಿಕ ಆಗಲಿ ಅಥವಾ ಫ್ರಾನ್ಸ್ ಆಗಲಿ ಯಾರು ಟರ್ಕಿಗೆ ಫೈಟರ್ ಜೆಟ್ಗಳನ್ನು ಕೊಡುವುದಕ್ಕಾಗಿ ಸಿದ್ಧರಿಲ್ಲ, ಎಂಜಿನ್ಗಳನ್ನು ಕೂಡ ಕೊಡುವುದಕ್ಕಾಗಿ ಬಯಸ್ತಾ ಇಲ್ಲ. ಈ ಅರ್ಡೋಗಾನ್ ಟರ್ಕಿಯನ್ನ ಮುಸ್ಲಿಂ ದೇಶಗಳ ಖಲೀಫಾ ಆಗಿಯೂ ಮಾಡುವುದಕ್ಕೆ ಸಾಧ್ಯವಾಗಲಿಲ್ಲ. ಹಾಗೂ ಈ ಟರ್ಕಿ G20 ಅಂತಹ ದೊಡ್ಡ ವೇದಿಕೆಗಳಲ್ಲೂ ಯಾವುದೇ ದೊಡ್ಡ ಒಪ್ಪಂದಗಳನ್ನು ಮಾಡಿಕೊಳ್ಳುವುದಕ್ಕಾಗಿ ಸಾಧ್ಯವಾಗಲಿಲ್ಲ. ಅಂದರೆ ಈಗ ಟರ್ಕಿಯ ತಜ್ಞರೇ ಈ ಧ್ವನಿಯನ್ನ ಎತ್ತುತ್ತಿದ್ದಾರೆ. ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಅರ್ಡೋಗಾನ್ ಕೂಡ ಈ ಥರ ಪ್ರಬಲ ಮುಸ್ಲಿಂ ದೇಶಗಳಂತೆಯೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಮತೋಲನವನ್ನ ಕಾಯ್ದುಕೊಳ್ಳಬೇಕಿತ್ತು. ಆದರೆ ಪಾಕಿಸ್ತಾನದ ಮೇಲಿನ ಪ್ರೀತಿಯ ಕಾರಣ ಟರ್ಕಿ ತನ್ನ ಮಹತ್ವವನ್ನ ಕಳೆದುಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ.